Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಈ ಥರ ಎಲ್ಲ ತೊಂದರೆಗಳಾಯಿತು ಅಂತಂದರೆ ಮನೆಯಲ್ಲಿ ಇದು ನಾರ್ಮಲ್ ಪ್ರಾಬ್ಲಮ್ಮು, ಏನು ತೊಂದರೆ ಇಲ್ಲ, ಇದೆಲ್ಲರಿಗೂ ಆಗುವಂಥ ಕಾಮನ್ ಥಿಂಗ್ಸ್ ಅಂತ ಅಂದ್ಕೊಂಡು ಮನೇಲಿ ಇರಬಾರ್ದು. ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಲೇಬೇಕಾಗತ್ತೆ. ಏನು ಮೊದಲನೇ ತೊಂದರೆ ಅಂತಂದರೆ ಡ್ರಾಪಿಂಗ್ ಆಗುವಂಥದ್ದು. ಇದು ಎಂಟೈರ್ ಪ್ರೆಗ್ನೆನ್ಸಿಯಲ್ಲಿ ಯಾವಾಗ ಬೇಕಾದರೂ ಆಗ್ಬೋದು. ಡ್ರಾಪಿಂಗ್ ಅಂತ ಹೇಳ್ತಾರೆ, ಮತ್ತು ಬ್ಲಡ್ ಬ್ಲೀಡಿಂಗ್ ಅಂತ ಕೂಡ ಹೇಳ್ತಾರೆ ಇದಕ್ಕೆ. ನೀವೇನಾದರೂ ಒಂದು ವೇಳೆ ನಿಮಗೇನಾದರೂ ಪ್ರಾಬ್ಲಮ್ಸ್ ಇತ್ತು, ಗರ್ಭಕೋಶದಲ್ಲಿ ಏನೋ ತೊಂದರೆ ಆಯಿತು, ಇಲ್ಲ ಇಂಪ್ಲಾಂಟೇಷನ್ ಆಯಿತು ಅನ್ನೋ ಸಮಯದಲ್ಲಿ ಕೂಡ, ಇಂಪ್ಲಾಂಟೇಷನ್ ಅಂತಂದರೆ ಬೇಬಿ ಬಂದು ಫಾರ್ಮ್ ಆಗಿರುವಂತಹ ಬೇಬಿ ಗರ್ಭಕೋಶದ ಒಂದು ವಾಲಲ್ಲಿ ಫಿಕ್ಸ್ ಆಗುತ್ತೆ. ಸೊ ಆ ಟೈಮಲ್ಲಿ ಇಂಪ್ಲಾಂಟೇಷನ್ ಅನ್ನೋದು ನಡೆಯುತ್ತೆ. ಆವಾಗ ಕೂಡ ಡ್ರಾಪಿಂಗ್ ಅನ್ನೋದು ನಡೆಯುತ್ತೆ. ಬಟ್ ಅದು ಜಾಸ್ತಿ ಇದ್ದಾಗ ಜಸ್ಟ್ ನಿಮಗೆ ಎರಡು ಮೂರು ಡ್ರಾಪ್ ರಕ್ತ ಕಾಣಿಸ್ಕೊಂಡ್ರೂ ಕೂಡ ಇಮಿಡಿಯೇಟಾಗಿ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ಳಿ. ಅದು ತ್ರೀ ಮಂತೇ ಆಗಿರಲಿ, ಫೋರ್ತ್ ಮಂತೇ ಆಗಿರಲಿ, ಎಂಟೈರ್ ಪ್ರೆಗ್ನೆನ್ಸಿಯಲ್ಲಿ ಯಾವಾಗಾದರೂ ಆಗಿರಲಿ. ಬಟ್ ಇಂಪ್ಲಾಂಟೇಷನ್ ಅಂತ ನಡೆಯೋದು ಬಂದು ಬಿಗಿನಿಂಗಲ್ಲಿ ಪ್ರೆಗ್ನೆನ್ಸಿ ನಿಮಗೆ ಕನ್ಫರ್ಮ್ ಆಗುತ್ತಲ್ಲ, ಆ ಟೈಮಲ್ಲೆಲ್ಲ ಆಲ್ಮೋಸ್ಟ್ ನಡೆಯೋದಕ್ಕೆ ಶುರು ಆಗಿರುತ್ತೆ. ಯಾಕಂದರೆ ಹೇಗೂ ಒಂದು ಫಾರ್ಟಿ ಫೈವ್ ಫಿಫ್ಟಿ ಡೇಸು ಅಷ್ಟು ಟೈಮ್ಗೆ ಪ್ರೆಗ್ನೆನ್ಸಿನೇ ಗೊತ್ತಾಗೋದು. ಸೊ ಆ ಟೈಮಲ್ಲಿ ಅದು ನಡೆಯುವಾಗ ನಿಮಗೆ ಡ್ರಾಪಿಂಗ್ ಅನ್ನೋದು, ಲೈಟಾಗಿ ಬ್ಲೀಡಿಂಗ್ ಅನ್ನೋದಾಗುತ್ತೆ. ಬಟ್ ಅದು ಏನೇ ಇದ್ರೂ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ಳೋದು ಬಂದು ಒಳ್ಳೆಯದು. ಮತ್ತು ಬಂದು ಹೊಟ್ಟೆ ಹಿಡ್ಕೊಂಡಂಗೆ ನೋವಾಗೋದು, ಹೊಟ್ಟೆ ನೋವೋದು, ತುಂಬಾ ಹೊಟ್ಟೆ ನೋವು ಬಂದಾಗ ಎಂಟೈರ್ ಪ್ರೆಗ್ನೆನ್ಸಿಯಲ್ಲಿ ನಿಮಗೆ ಹೊಟ್ಟೆ ನೋವು ಬಂತು ಅಂದರೂ ಕೂಡ ನೀವು ಡಾಕ್ಟರ್ ಹತ್ರ ತೋರಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಆ್ಯಂಡ್ ನೆಕ್ಸ್ಟು ವಿಪರೀತವಾದಂತಹ ಒಂದು ಬೆನ್ನು ನೋವು, ವಿಪರೀತವಾದಂತಹ ಒಂದು ಸೊಂಟ ನೋವು, ಹೀಟ್ ಆದಂಗೆ ಫೀಲ್ ಆಗೋದು, ವಜೈನಲ್ ಪ್ಲೇಸ್ ಹತ್ರ ಬಂದು ತುಂಬಾ ನೋವು ಆಗೋದು, ಇದಾದರೂ ಕೂಡ ಡಾಕ್ಟ್ರ್ ಹತ್ರ ನೀವು ತೋರಿಸ್ಕೋಬೇಕು. ಯಾಕಂದರೆ ಇದೆಲ್ಲ ಕೆಲವೊಂದು ಇನ್ಫೆಕ್ಷನ್ಸ್ ಆದರೂ ಕೂಡ ನಿಮಗೆ ಈ ರೀತಿ ಆಗುವಂಥ ಚಾನ್ಸಸ್ ಜಾಸ್ತಿ. ನೆಕ್ಸ್ಟ್ ನೆಕ್ಸ್ಟ್ ಬಂದು ಯು ಟಿ ಐ ಪ್ರಾಬ್ಲಮ್ಮು. ನಿಮಗೆ ಯುರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಸ್ ಆಯಿತು ಅಂತಂದರೆ ಈ ಪ್ರಾಬ್ಲಮ್ ಕಾಣಿಸ್ಕೊಳ್ಳುತ್ತೆ. ಅಂದರೆ ಉರಿ ಮೂತ್ರ, ರಿ ಅಂದರೆ ನಾವು ಯೂರಿನ್ ಪಾಸ್ ಮಾಡುವಾಗ ತುಂಬಾ ಪೇಯ್ನ್ ಅಂತ ಫೀಲ್ ಆಗ್ತಾಯಿದೆ ನಿಮಗೆ ಅಂದರೆ ನೀವು ಇದನ್ನು ಕೂಡ ಡಾಕ್ಟರ್ ಹತ್ರ ತೋರಿಸ್ಕೋಬೇಕು. ಕೆಲವ್ರಿಗೆಲ್ಲ ಯೂರಿನೇ ಕಲರ್ ಚೇಂಜ್ ಆಗಿರುತ್ತೆ. ಸೊ ಆವಾಗ ಕೂಡ ಇಮಿಡಿಯೇಟಾಗಿ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ. ಅದನ್ನೆಲ್ಲ ಹಾಗೇ ಬಿಡೋಕ್ಕೆ ಹೋಗಬೇಡಿ. ಬಿಸಿನೀರು, ಮಜ್ಜಿಗೆ, ಎಳ್ನೀರು ಎಲ್ಲ ಕುಡ್ದೆ ಆದರೂ ಕೂಡ ಕಮ್ಮಿ ಆಗ್ತಾಯಿಲ್ಲ ನನಗೆ, ಇದೇ ಕಂಟಿನ್ಯೂಸ್ ಆಗಿ ಆಗ್ತಾಯಿದೆ ಅನ್ನೋರು ಡಾಕ್ಟರ್ ಹತ್ರ ತೋರಿಸ್ಕೊಳ್ಳೋದು ತುಂಬ ತುಂಬಾ ಒಳ್ಳೆಯದು. ಆ್ಯಂಡ್ ನೆಕ್ಸ್ಟ್ ಬಂದು ಬೇಬಿಯ ಕಿಕ್ಸ್ ಕೂಡ ಇದರಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಒಂದು ವೇಳೆ ಬೇಬಿ ಕಿಕ್ಸ್ ಬಂದು ನಿಮಗೆ ತುಂಬ ಡಿಲೇ ಆಗ್ತಾಯಿದೆ, ಈಗ ಫಿಫ್ತ್ ಮಂತ್ ಆದಮೇಲೆ ನಿಮಗೆ ಬೇಬಿ ಕಿಕ್ಸ್ ಅನ್ನೋದು ಆಗೇ ಆಗುತ್ತೆ. ಸಿಕ್ಸ್ತ್ ಮಂತ್ಗೆಲ್ಲ ಚೆನ್ನಾಗಿ ಕಾಣಿಸ್ಕೊಳ್ತಾ ಇರುತ್ತೆ. ಒಂದು ದಿನದಲ್ಲಿ ಅರ್ಧ ದಿನ ಇಲ್ಲ ಒಂದು ದಿನ ಕೂಡ ಬೇಬಿ ಕಿಕ್ಸ್ ಇಲ್ಲ ನನಗೆ ಅಂತ ಅನ್ನೋರು ಡಾಕ್ಟ್ರ್ ಹತ್ರ ಇದನ್ನು ಕೂಡ ತೋರಿಸ್ಕೋಬೇಕಾಗುತ್ತೆ. ಯಾಕಂದರೆ ತುಂಬ ಒಂದು ದಿನ ದಿನಗಳ ಗಟ್ಟಲೆ ಬಂದು ಬೇಬಿ ಕಿಕ್ಸ್ ಇಲ್ಲದೇ ಇರಲ್ಲ, ಸ್ಟಾರ್ಟ್ ಆದಮೇಲೆ ಡೈಲಿ ಇದ್ದೇ ಇರುತ್ತೆ. ಒಂದು ವೇಳೆ ಬೇಬಿ ಕಿಕ್ಸ್ ಕೂಡ ತೀರಾ ಕಡಿಮೆ ಆದಾಗ, ಇಲ್ಲ ಅಂತಂದರೆ ನಿಮಗೆ ಬೇಬಿ ಕಿಕ್ಸೇ ಗೊತ್ತಾಗ್ತಾಯಿಲ್ಲ, ಫೀಲ್ ಆಗ್ತಾಯಿಲ್ಲ ಅಂದಾಗ ಅದನ್ನು ಕೂಡ ಡಾಕ್ಟರ್ ಹತ್ರ ನೀವು ತೋರಿಸ್ಕೊಳ್ಳಿ. ಆಗ ಬಂದು ಡಾಕ್ಟರ್ಸು ಸ್ಕ್ಯಾನ್ ಅನ್ನೋದನ್ನು ಮಾಡಿ ನಿಮಗೆ ಹೇಗಿದೆ, ಬೇಬಿಯ ಒಂದು ಬೆಳವಣಿಗೆ ಹೇಗಿದೆ, ನಿಮಗೆ ಹೆಲ್ತ್ ಹೇಗಿದೆ, ಅಮ್ನಿಯೋಟಿಕ್ ಫ್ಲೂಯಿಡ್ ಲೆವೆಲ್ ಹೇಗಿದೆ ಅನ್ನೋದನ್ನು ಬಂದು ಚೆಕ್ ಮಾಡ್ತಾರೆ. ಸೊ ಈ ಥರ ವಿಷಯಗಳಾದಾಗ ನೀವು ಡಾಕ್ಟರ್ ಹತ್ರ ತೋರಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.